ಸುನ್ನಿ ಸಂಘಟನೆಗಳಲ್ಲಿ ತೊಡಗಿದ್ದುಕೊಂಡು ಹಲವಾರು ಸಮಾಜಮುಖಿ ಕೆಲಸ ಕಾರ್ಯಗಳನ್ನು ಮಾಡುತ್ತಾ ನಮ್ಮ ಸಮಾಜದ ಮುಖಂಡನಾಗಿ ನಾಯಕನಾಗಿರುವಂತಹ ಜನಾಬ್ ಅಶ್ರಫ್ ಕಿನಾರ್ ಅವರ ಮೇಲೆ ಒಂದು ವಾಟ್ಸಪ್ನಲ್ಲಿ ಬಂದಂತಹ ಒಂದು ಮೆಸೇಜನ್ನು ಇನ್ನೊಂದು ಗ್ರೂಪಿಗೆ ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂಥ ಒಂದೇ ಕಾರಣಕ್ಕಾಗಿ ಎಫ್ ಐ ಆರ್ ದಾಖಲಾಗಿ ಮುಖ್ಯಮಂತ್ರಿಯನ್ನು ಟೀಕಿಸಿದ್ದಾರೆ, ಸ್ಪೀಕರ್ ಅವರನ್ನು ಟೀಕಿಸಿದ್ದಾರೆ, ಒಂದು ಪಕ್ಷವನ್ನು ಟೀಕಿಸಿದ್ದಾರೆ ಎನ್ನುವಂತಹ ವಿಷಯಗಳನ್ನು ಇಟ್ಟುಕೊಂಡು ಅವರ ಮೇಲೆ ಎಫ್ ಐ ಆರ್ ಆಗಿರುವಂತಹ ವಿಷಯ ನಮ್ಮ ಗಮನಕ್ಕೆ ಬಂದಿದೆ ಮತ್ತು ಅದರ ಎಫ್ ಐ ಆರ್ ಕೂಡ ಆಗಿದೆ. ಯಾವ ಕೂಡ ಯಾರು ಕೂಡ ಪ್ರಶ್ನಾತೀತರಲ್ಲ, ಯಾರನ್ನು ಕೂಡ ಪ್ರಶ್ನೆ ಮಾಡ್ಬೋದು. ಈವನ್ ಕಮಿಷನರ್ ಅವರು ಕೂಡ ನಮ್ಮನ್ನು ಮಾತನಾಡಿದ ಹೇಳಿದರು, ನನ್ನನ್ನು ಕೂಡ ವಿಮರ್ಶನೆ ಮಾಡುವುದರಲ್ಲಿ ಏನು ತಪ್ಪಿಲ್ಲ. ಮುಖ್ಯಮಂತ್ರಿಗಳನ್ನು ವಿಮರ್ಶನೆ ಮಾಡ್ಬೋದು, ಸ್ಪೀಕರನ್ನು ವಿಮರ್ಶನೆ ಮಾಡ್ಬೋದು, ರಾಷ್ಟ್ರಪತಿಗಳನ್ನು ವಿಮರ್ಶನೆ ಮಾಡ್ತಾರೆ, ಮಾಡುವುದರಲ್ಲಿ ಏನು ತಪ್ಪಿಲ್ಲ. ನಾವು ಕಮಿಷನರ್ ಸಾಹೇಬರಿಗೆ ಮಾತನಾಡಿದ್ದೇವೆ, ಅವರಿಗೆ ತೊಂದರೆ ಆಗದಂಥ ರೀತಿಯಲ್ಲಿ ನೋಡ್ಕೊಳ್ಬೇಕು ಎನ್ನುವಂಥ ಮನವಿಯನ್ನು ಅವರಿಗೆ ನಾವು ಮಾಡಿದ್ದೇವೆ. ಫಾರ್ವರ್ಡ್ ಮಾಡಿದ್ದಾರೆ ಎನ್ನುವಂಥ ಒಂದೇ ಒಂದು ಕಾರಣಕ್ಕೆ ಎಫ್ ಐ ಆರ್ ದಾಖಲಾಗುವುದಾದರೆ ಇಲ್ಲಿ ಎಷ್ಟು ಜನ ಇಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ, ಪಬ್ಲಿಕ್ನಲ್ಲಿ ಬಂದು ಎಲ್ಲರನ್ನು ಹೊಡೀರಿ ಬಡೀರಿ, ಆ ಥರ ಮಾಡ್ತೇವೆ ಈ ಥರ ಮಾಡ್ತಾರೆ ಅಂತ ಹೇಳುವಂಥ ಜನರಿರ್ತಾರೆ. ಅವರ ವಿರುದ್ಧ ಒಂದು ಎಫ್ ಐ ಆರ್ ಆಗ್ತದೆ ಮತ್ತು ಅವರಿಗೆ ಬೇಲ್ ಕೂಡ ಆಗ್ತದೆ. ಯಾವುದೇ ರೀತಿಯಂಥ ಕ್ರಮಗಳು ಕೂಡ ಆಗ್ತಾ ಇಲ್ಲ. ಮೊದಲಿಗೆ ನಮ್ಮ ಜಿಲ್ಲೆಯಲ್ಲಿ ಶಾಂತಿ ಸುವ್ಯವಸ್ಥೆ ಆಗಬೇಕಂತ ಇದ್ದರೆ, ಕಾಪಾಡಬೇಕಂತ ಇದ್ದರೆ, ಇಂತಹ ಯಾವುದೆಲ್ಲ ಕೆಟ್ಟ ರೀತಿಯ ಸಂದೇಶಗಳು ನೀಡುವವರಿದ್ದಾರೆ ಅವರ ವಿರುದ್ಧ ತಕ್ಷಣವಾದಂಥ ಒಂದು ಕ್ರಮವನ್ನು ಜರುಗಿಸಬೇಕು. ಯಾ ಯಾವ ರೀತಿಯ ಕಾನೂನು ರೀತಿಯ ಅವರಿಗೆ ಕಠಿಣವಾದಂತಹ ಕ್ರಮಗಳನ್ನು ಕೈಗೊಳ್ಳಬೇಕು. ಆವಾಗ ಮಾತ್ರ ನಮ್ಮ ಜಿಲ್ಲೆಯಲ್ಲಿ ಮತ್ತಷ್ಟು ಶಾಂತಿ ಸುವ್ಯವಸ್ಥೆ ಕಾಪಾಡಲಿಕ್ಕೆ ಸಾಧ್ಯ. ಸಮಾಜದ ಮುಖಂಡರನ್ನು ಯಾವುದೇ ರೀತಿಯಂಥ ಶೋಷಣೆಗೊಳಪಡಿಸಿ ಅವರ ಶಬ್ದಗಳನ್ನು ಅವರ ಧ್ವನಿಗಳನ್ನು ಹತ್ತಿಕ್ಕುವಂಥ ಕೆಲಸ ಮಾಡಲಿಕ್ಕೆ ಹೊರಟಿರುವುದು ನಿಜಕ್ಕೂ ಇದು ಪ್ರಜಾಪ್ರಭುತ್ವದ ವಿರುದ್ಧ ಮಾಡಿದಂಥ ಒಂದು ದೊಡ್ಡ ಕೊಡಲಿ ಏಟು ಅಂತ ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ನಾನು ಬಯಸ್ತಾ ಇದ್ದೇನೆ. ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ ಗುರುತಿಸಿಕೊಂಡಿಯೂ ಇಲ್ಲ, ಎಲ್ಲ ರಾಜಕೀಯದವರನ್ನು ಗೌರವಿಸ್ತಾರೆ. ನಾವೆಲ್ಲ ಸಂಘಟನೆಗಳು ಕೂಡ ಎಸ್ ವೈ ಎಸ್ ಇರ್ಬೋದು, ಮುಸ್ಲಿಂ ಜಮಾತ್ ಇರ್ಬೋದು, ಅದೇ ರೀತಿ ಎಸ್ ಎಸ್ ಎಫ್ನವ್ರು ಇರ್ಬೋದು. ನಮ್ಮೆಲ್ಲ ಸಂಘಟನೆಗಳು ಏನಂತ ಕೇಳಿದರೆ ಯಾವುದೇ ಒಂದು ಪಕ್ಷದ ಪರವೂ ಅಲ್ಲ, ನಾವು ವಿರೋಧವೂ ಅಲ್ಲ. ಒಂದು ಪಕ್ಷದ ವಿರುದ್ಧ ಅವರು ಮಾತನಾಡಿದ್ದಾರೆ ಎನ್ನುವಂಥ ಸುಳ್ಳು ಸುದ್ದಿಯನ್ನು ಹರಡಿ ಒಂದು ಯಾವುದೇ ರೀತಿಯ ಷಡ್ಯಂತ್ರ ಅವರ ವಿರುದ್ಧ ಮಾಡುವುದಾದರೆ ಖಂಡಿತವಾಗಿಯೂ ಕೂಡ ಅದನ್ನು ನಾವು ಖಂಡಿಸ್ತೇವೆ ಅಂತ ಅವರ ಮೇಲೆ ಯಾವಂಥ ಕ್ರಮಗಳನ್ನು ಕೈಗೊಳ್ಳುವಂಥದ್ದು, ಇದರ ಬಗ್ಗೆ ಕೂಲಂಕುಷವಾಗಿ ಅನ್ವೇಷಣೆ ಮಾಡಿ ಅಂತ ಇನ್ವೆಸ್ಟಿಗೇಷನ್ಗೆ ಒತ್ತಾಯ ಮಾಡಿದ್ದೇವೆ ಮತ್ತು ಅವರ ಮೇಲೆ ಯಾವುದೇ ರೀತಿಯಂಥ ಈ ಕೇಸನ್ನು ಮುಂದುವರಿಸಬಾರದು ಅಂತ ವಿನಯ ಮಾಡಿ ಮನವಿ ಮಾಡಿದ್ದೇವೆ.
ಒಬ್ಬ ವ್ಯಕ್ತಿಯ ಅಭಿವ್ಯಕ್ತಿ ಸ್ವಾತಂತ್ರ್ಯವೇನೆಂದರೆ ಇಲ್ಲಿನ ಆಡಳಿತ ವರ್ಗ ಅಥವಾ ರಾಜಕೀಯ ವರ್ಗಗಳನ್ನೆಲ್ಲವರನ್ನು ವಿಮರ್ಶಿಸುವುದು ಸರ್ವಸಾಮಾನ್ಯವಾಗಿದೆ. ಅದು ಜವಾಬ್ದಾರಿಯುತ ವ್ಯಕ್ತಿಗಳ, ಉತ್ತಮ ನಾಯಕರ ಗುಣ ಕೂಡ ಆಗಿದೆ ಇಲ್ಲಿನ ವಿಮರ್ಶಿಸುವುದು. ಇಲ್ಲಿನ ಸ್ಪೀಕರ್ಗಳಾಗಿರಲಿ, ಮುಖ್ಯಮಂತ್ರಿಗಳಾಗಿರಲಿ, ಅವರ ಹೆಸರಲ್ಲಿ ಯಾವುದೇ ರೀತಿಯ ವಿಮರ್ಶೆ ಅಲ್ಲದೆ ಯಾವುದೇ ರೀತಿಯ ಆರೋಪಗಳನ್ನಾಗಲಿ ಯಾರೂ ಮಾಡಿಲ್ಲ. ಪ್ರತ್ಯೇಕವಾಗಿ ಅಶ್ರಫ್ ಕಿನಾರ್ ಎಂಬ ಇಲ್ಲಿನ ಸುನ್ನಿ ಸಂಘ ಕುಟುಂಬದ ನಾಯಕರು, ಸಮಾಜಕ ಸಾಮಾಜಿಕ ರಂಗದಲ್ಲಿ ಕಾರ್ಯಾಚರಣೆಯಲ್ಲಿ ಮುಂಡುಗ್ಗಿ ಕಾರ್ಯಾಚರಿಸುತ್ತಿರುವಂತಹ ನಾಯಕರಾಗಿದ್ದಾರೆ ಅಶ್ರಫ್ ಕಿನಾರ್ ಎಂಬವರು. ಅವರು ಕೂಡ ಯಾವುದೇ ವ್ಯಕ್ತಿಗಳನ್ನು ಸ್ಪೀಕರ್ ಆಗಿರಲಿ, ಮುಖ್ಯಮಂತ್ರಿಗಳನ್ನಾಗಿರಲಿ, ಇನ್ನಿತರ ಆಡಳಿತ ವರ್ಗದವರನ್ನೇ ಆಗಲಿ ಕೂಡ ವಿರೋ ಆರೋಪ ಮಾಡದೆ ವಿಮರ್ಶೆಗಳಿಗೆ ಒಂದು ವೇಳೆ ಅವರು ಮಾಡಿರಬಹುದು. ಅಂತಹ ವಿಮರ್ಶೆಗಳಿಗೆ ಅವರ ಮೇಲೆ ಕೇಸ್ ಹಾಕಿರುವುದು ಖಂಡನೀಯ. ಅವರ ಈ ವಿರುದ್ಧ ಯಾರು ಕೂಡ ಕ್ರಮ ತೆಗೆದುಕೊಳ್ಳಬಾರದು. ಸ್ಪೀಕರ್ ಅವರ ನಡೆನುಡಿಗಳು ನೋಡಬೇಕಾದರೆ ಇಲ್ಲಿನ ಕೆಲವು ವರ್ಷಗಳ ಮುಂಚೆ, ಕೆಲವು ತಿಂಗಳ ಮುಂಚೆ ಇಲ್ಲಿನ ರಾಜಕೀಯ ಪಕ್ಷದವರು ಅಥವಾ ಇನ್ನಿತರ ವಿರೋಧಿಗಳು ಮಾಡಿದಂತಹ ಅನೇಕ ಅನೇಕ ಆರೋಪಗಳಿಗೆ ಅವರು ಖುದ್ದಾಗಿ ಪತ್ರಿಕೆಯೊಂದು ಹೇಳಿದ ಮಾತು ನಾನೆಲ್ಲರನ್ನು ಕ್ಷಮಿಸಿದ್ದೇನೆಂದಾಗಿದೆ. ಇದರಲ್ಲಿ ಅಶ್ರಫ್ ಕಿನಾರವರು ಯಾವುದೇ ರೀತಿ ಅವರ ಹೆಸರಾಗಿರಲಿ, ಮುಖ್ಯ ಮುಖ್ಯಮಂತ್ರಿಯವರ ಹೆಸರಾಗಿರಲಿ ಯಾವುದನ್ನು ಕೂಡ ಉಲ್ಲೇಖಿಸದೆ ಯಾರೋ ಮಾಡಿದ ಮೆಸೇಜನ್ನು ಫಾರ್ವರ್ಡ್ ಮಾಡಿದ್ದಾರೆ ಮಾತ್ರಕ್ಕೆ ಅವರ ಮೇಲೆ ಎಫ್ I R ಮಾಡಿದಾದರೆ ನಮ್ಮ ಸ್ಪೀಕರ್ ಅವರು ಯಾತಕ್ಕಾಗಿ ಅವರ ಮೇಲೆ ಕ್ಷಮೆ ಕೊಟ್ಟಿಲ್ಲ ಎಂಬುದನ್ನು, ಅದೇ ರೀತಿ ಅವರು ತಪ್ಪು ಮಾಡಿದ್ದರೆ ಕ್ಷಮೆ ಕೊಡಬಹುದಿತ್ತು. ಇನ್ನಿತರ ವ್ಯಕ್ತಿಗಳು ಕೊಟ್ಟಂತಹ ಅದೇ ಕ್ಷಮೆಗಳು ಯಾತಕ್ಕಾಗಿ ನಮ್ಮ ಕಿನಾರ್ ಅವರಿಗೆ ಬರಲಿಲ್ಲ ಎಂಬುದು ನಮಗೆ ಖೇದಕರವಾಗಿದೆ.
ಒಂದು ಮುಸ್ಲಿಂ ಜಮಾತ್, ಅದೇ ರೀತಿ S Y S, S S F ಇವೆಲ್ಲರೂ ಕೂಡಿ ಸೇರಿರುವಂತಹ ಒಂದು ಸಂಘಟನೆ. ಸಂಘಟನೆ ಅಂತ ಹೇಳಿದರೆ ಅವರ ಕೋಆರ್ಡಿನೇಷನ್ ಮಾಡುವಂಥದ್ದು. ಅವರೆಲ್ಲರೂ ಒಟ್ಟು ಸೇರಿಯಾಗಿದೆ ನಾವು ಇವಾಗ ಮನವಿ ಕೊಟ್ಟಿರುವಂಥದ್ದು.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.